Hello everyone, welcome back to my cooking vlog. ಅವರೆಕಾಯಿ ಸೀಸನ್ ಬಂತು ಅಂದರೆ ಅವರೆಕಾಳಿಂದ ಸಾಂಬಾರಷ್ಟೇ ಅಲ್ಲ, ಹಿತ್ಕದ ಬೇಳೆ ಸಾರು ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ. ಸೊ ಇವತ್ತೂ ಸಹ ನಾನು ಹಿತ್ಕದ ಬೇಳೆ ಸಾರು ಜೊತೆಗೆ ಶಾವಿಗೆ, ಕಾಯಿ ಹಾಲು ಎಲ್ಲನೂ ತೋರಿಸ್ತಾ ಇದ್ದೀನಿ. ಹಾಗೆ ಹಿತ್ಕದ ಬೇಳೆ ಸಾರಿಗೆ ಮೊದಲು ಇಲ್ಲಿ ಅವರೆಕಾಳನ್ನು ಚಿಲ್ಕಿ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಇಡೀ ರಾತ್ರಿ ನಾನು ನೆನೆಸಿಟ್ಟಿದ್ದೆ ಅವರೆಕಾಳನ್ನು. ಸೊ ಹಾಗಾಗಿ ಇಲ್ಲಿ ಕಾಳನ್ನು ಬಿಡಿಸ್ಕೊತಾ ಇದ್ದೀನಿ. ಹಿಂದಿನ ದಿನವೇ ಮಾಡ್ತಾಯಿದ್ದೀನಿ ಇದೆಲ್ಲ ಪ್ರಿಪ್ರೇಷನ್. ಅವತ್ತಿಗೆ ನನಗಾಗೋದಿಲ್ಲ, ಚಿಲುಕಿಸ್ಬಿಟ್ಟು ಇಟ್ಟರೆ ಬಹಳ ಬೇಗನೆ ಸಾಂಬಾರೆಲ್ಲ ಪ್ರಿಪೇರ್ ಮಾಡಿಬಿಡ್ಬಹುದು ಅಂತ. ಸೊ ಇಲ್ಲಿ ನೆಕ್ಸ್ಟ್ ಡೇ ಮಧ್ಯಾಹ್ನಕ್ಕೆ ಹಿತ್ಕಿದ ಬೇಳೆ ಸಾರು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಒಂದು ಅರ್ಧ ಕೆಜಿ ಆಗುವಷ್ಟು ಹಿತ್ಕಿದ ಬೇಳೆ ಸಾರು, ಹಿತ್ಕಿದ ಬೇಳೆನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಮೊದಲಿಗೆ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನು ಒಂದು ಟೊಮ್ಯಾಟೊ, ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಇನ್ನು ಅರ್ಧ ಈರುಳ್ಳಿ ಒಗ್ಗರಣೆಗೆ, ಅಂದರೆ ಏನು ಮಸಾಲೆ ಸಾರಿಗೆ ಮಸಾಲೆ ರುಬ್ಲಿಕ್ಕೆ ಹಾಕ್ತೀವಲ್ವ, ಅದಕ್ಕೆ ಒಗ್ಗರಣೆಗೆ ಹಾಕ್ತೀನಿ ನಾನು. ಹಾಗೆಯೇ ಜೊತೆಗೆ ನಾನು ಆಲೂಗೆಡ್ಡೆ ಒಂದು 4 ಪುಟ್ ಪುಟಾಣಿದು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಬದನೆಕಾಯಿ ಇದ್ದರೆ ಹಾಕೋಬಹುದು. ನಾನಿಲ್ಲಿ ಬರೀ ಹಿತ್ಕಿದ ಬೇಳೆ ಮತ್ತು ಆಲೂಗೆಡ್ಡೆ ಎರಡನ್ನೇ ಉಪಯೋಗಿಸ್ತಾ ಇರೋದು. ಆಲೂಗೆಡ್ಡೆನ ಈ ರೀತಿ ಸ್ವಲ್ಪ ಕ್ಯೂಬ್ಸಾಗಿ ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಆಲೂಗೆಡ್ಡೆ ಬೇಡ ಅಂದರೆ ನೀವು ಬರೀ ಹಿತ್ಕಿದ ಬೇಳೆನಲ್ಲೂ ಮಾಡ್ಬೋದು, ಬಟ್ ಆಲೂಗೆಡ್ಡೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈ ಕಡೆ ಮಸಾಲೆ ಹುರ್ಕೊಬಿಡೋಣ ಸಾಂಬಾರಿಗೆ. ಒಂದು 2 ಚಮಚ ಎಣ್ಣೆ ಹಾಕಿದ್ದೀನಿ ಪ್ಯಾನಿಗೆ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಒಂದು 2 ಸಣ್ಣ ಪೀಸ್ ಆಗುವಷ್ಟು ಚಕ್ಕೆ, ಒಂದು 3ರಿಂದ 4 ಲವಂಗ, ಸ್ವಲ್ಪ ಕರಿಬೇವಿನ ಎಲೆ, ಒಂದು ಅರ್ಧ ಈರುಳ್ಳಿ ಏನು ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಒಂದು 2ರಿಂದ 3 ನಿಮಿಷ ಈರುಳ್ಳಿ ಬಣ್ಣ ಬದಲಾಗೋವರೆಗೆ ಫ್ರೈ ಮಾಡಬೇಕು. ಈರುಳ್ಳಿ ಬಣ್ಣ ಬದಲಾಗ್ತಾ ಇದ್ದ ಹಾಗೆ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆಯೇ ಹುರ್ಗಡ್ಲೆ, ಸ್ವಲ್ಪ ಗಸಗಸೆ, ಸ್ವಲ್ಪ ಹುಣಸೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ, ಇವಿಷ್ಟನ್ನು ಹಾಕಿ ಮತ್ತೆ ಇದು ಸ್ವಲ್ಪ ಗಸಗಸೆ ಎಲ್ಲ ಹಾಕಿರ್ತೀವಲ್ವ, ಅದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಈ ಹುರಿದಿರೋವಂಥ ಮಸಾಲೆ ಎಲ್ಲ ತಣ್ಣಗಾದ ನಂತರ ಇಲ್ಲಿ ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ. ಇದರೊಟ್ಟಿಗೆ ಖಾರಕ್ಕೆ ನಾನು ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿರೋವಂಥ ರೆಡ್ ಚಿಲ್ಲಿ ಪೌಡರು 1.5 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಕೆಲವರು ಹಿತ್ಕಿದ ಬೇಳೆ ಸಾರಿಗೆ ಮೆಣಸಿನ್ಕಾಯಿ, ಧನಿಯಾ ಎಲ್ಲನೂ ಹುರಿದ್ಬಿಟ್ಟು ಹಸಿ ಮಸಾಲೆ ರುಬ್ಬಿ ಮಾಡ್ತಾರೆ, ಅದನ್ನು ಸಹ ಚೆನ್ನಾಗಿರುತ್ತೆ, ಇದನ್ನು ಸಹ ಸಿಂಪಲಾಗಿ ಚೆನ್ನಾಗಿರುತ್ತೆ. 1 ಟೇಬಲ್ ಸ್ಪೂನ್ ಸಾಂಬಾರು ಮಸಾಲ ಪುಡಿನೂ ಸಹ ಸೇರಿಸ್ತಾ ಇದ್ದೀನಿ. ಧನಿಯಾ ಹಾಗೆ ಅದರೊಟ್ಟಿಗೆ ಬೇರೆ ಕಾಳುಗಳನ್ನೆಲ್ಲ ಪುಡಿ ಮಾಡಿ ಅರ್ಶಿನದ ಕೊಂಬೆಲ್ಲ ಸೇರಿಸಿ ಮಿಲ್ ಮಾಡಿಸಿರ್ತೀವಲ್ಲ ಅದು. ಹಾಗೆಯೇ ಒಂದು ಸ್ವಲ್ಪ ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿಬಿಟ್ಟು ಮಸಾಲೆ ಮಾತ್ರ ಆದಷ್ಟು ನುಣ್ಣದಾಗಿ ರುಬ್ಬಿಟ್ಕೋಬೇಕು. ಏಕೆಂದರೆ ಗಸಗಸೆ ಎಲ್ಲ ಹಾಕಿರ್ತೀವಲ್ವ, ಅದು ನುಣ್ಣದಾಗಿ ರುಬ್ಬಲಿಲ್ಲ ಅಂದರೆ ಸರಿ ಬರಲ್ಲ.
ಈ ಹಿತ್ಕಿದ ಬೇಳೆ ಸಾರನ್ನು ನಾನು ಡೈರೆಕ್ಟಾಗಿ ಕುಕ್ಕರ್ನಲ್ಲೇ ಮಾಡೋದು. ಕುಕ್ಕರ್ನಲ್ಲಿ ಕೆಲವ್ರು ಮಾಡಿದಾಗ ಅಯ್ಯೋ ಹಿತ್ಕಿದ ಬೇಳೆ ಫುಲ್ ಮ್ಯಾಶ್ ಆದಂಗೆ ಆಗಿಬಿಡುತ್ತೆ ಅಂತ ಅಂದ್ಕೊತಾರೆ. ಬಟ್ ಇಲ್ಲ, ಒಂದೇ ಒಂದು ವಿಸಲ್ಗೆ ಚೆನ್ನಾಗಾಗುತ್ತೆ. ಕುಕ್ಕರ್ಗೆ ನಾನು ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಹಾಗೆಯೇ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಬಣ್ಣ ಬದಲಾಗೋವರೆಗೆ ಫ್ರೈ ಮಾಡ್ಕೋಬೇಕು ಅಷ್ಟೇ. ಈರುಳ್ಳಿ ಫ್ರೈ ಆಗ್ತಾಯಿದ್ದ ಹಾಗೆ ಇಲ್ಲಿ ಟೊಮ್ಯಾಟೊ ಸೇರಿಸಿದ್ದೀನಿ. ಜೊತೆ ಜೊತೆಗೇ ಎಲ್ಲವನ್ನೂ ಆ್ಯಡ್ ಮಾಡ್ತಾ ಹೋಗೋದು ಇವಾಗ ಅಷ್ಟೇ. ಹಾಗೆಯೇ ಕಟ್ ಮಾಡಿಟ್ಕೊಂಡಿದ್ನಲ್ಲ ಆಲೂಗೆಡ್ಡೆ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಒಂದೊಂದು ಪದಾರ್ಥ ಹಾಕಿದ ನಂತರನೂ ಒಂದು 10ರಿಂದ 15 ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ ಸಾಕು, ತುಂಬ ಹೊತ್ತೇನು ಫ್ರೈ ಮಾಡಬೇಕು ಅಂತೇನಿಲ್ಲ. ಇವಾಗ ಒಂದು ಅರ್ಧ kg ಆಗೋಷ್ಟು ಏನು ಬೇಳೆನ ಹಿತ್ತಿಕ್ಸಿಟ್ಕೊಂಡಿದ್ನಲ್ಲ ಆ ಬೇಳೆನೂ ಸಹ ಹಾಕಿ ಒಂದು 2 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಮಸಾಲೆ ಏನು ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮಸಾಲೆ ಕಲರ್ ನೋಡಿ, ಮನೆಯಲ್ಲೇ ಮಾಡಿರೋಂಥ ರೆಡ್ ಚಿಲ್ಲಿ ಪೌಡರ್ ಆಗಿರೋದ್ರಿಂದ ಕಲರ್ ತುಂಬಾ ಚೆನ್ನಾಗಿ ಬಂದಿದೆ. ಸಾರಿಗೆ ಎಷ್ಟು ಹದಕ್ಕೆ ಬೇಕೋ ನಿಮಗೆ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಮಿಕ್ಸರ್ ಜಾರಿಗೆ ಮೊದಲು ನಾನು ಒಂದು ಅರ್ಧ ಮುಕ್ಕಾಲು ಲೋಟ ಆಗೋಷ್ಟು ನೀರನ್ನು ಸೇರಿಸಿ ಮಸಾಲೆ ಎಲ್ಲ ನೀಟಾಗಿ ವಾಶ್ ಮಾಡಿ ಹಾಕಿದ್ದೀನಿ. ಗೊಜ್ಜಿಗೆ ಇಷ್ಟ ಆದರೆ ಸಾಕು, ಆದರೆ ನಾನಿಲ್ಲಿ ಸಾರು ಮಾಡ್ತಾ ಇರೋದ್ರಿಂದ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಲೀಟರ್ ಆಗೋಷ್ಟು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ನಾಟಿ ಟೊಮೆಟೊ ಯೂಸ್ ಮಾಡಿರೋದು, ಹಾಗಾಗಿ ಹುಣಸೆಹಣ್ಣು ಸ್ವಲ್ಪನೇ ಸ್ವಲ್ಪ ಯೂಸ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಹುಣಸೆ ರಸ ಜಾಸ್ತಿ ಬೇಕಾದ್ರೂ ಹಾಕೋಬೋದು, ಹುಳಿ ಜಾಸ್ತಿ ಇಷ್ಟಪಡೋರು. ಒಂದೇ ಒಂದು ಚಮಚ ಬೆಲ್ಲನೂ ಸಹ ಸೇರಿಸಿ ನೋಡಿ, ಈ ರೀತಿ ಒಂದು ಕುದಿ ಬರೋವರೆಗೆ ಬಿಡಬೇಕು. ಒಂದು ಕುದಿ ಬರ್ತಿದ್ದ ಹಾಗೇ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಸಲ್ ತೊಗೊಬಿಟ್ರೆ ಹಿತ್ಕಿದ ಬೇಳೆ ಸಾರು ರೆಡಿ ಆಗುತ್ತೆ. ಆ ಕಡೆ ಅದು ವಿಸಲ್ ಬರೋ ಅಷ್ಟರಲ್ಲಿ ಈ ಕಡೆ ಕಾಯಿ ಹಾಲಿಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಕಾಯಿ ಹಾಲು ಮಾಡೋದಕ್ಕೆ ನಾನಿಲ್ಲಿ 2 ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡಿ ಅದಕ್ಕೆ ಒಂದು ಲೋಟ ಆಗುವಷ್ಟು ನೀರನ್ನು ಸೇರಿಸಿ ಅಲ್ಲಿ ಬೆಲ್ಲ ಕರಗಲಿಕ್ಕೆ ಇಟ್ಟಿದ್ದೀನಿ. ನಾವು ಯಾವಾಗಲೂ ಕಾಯಿ ಹಾಲು ಜೊತೆಗೆ ಶಾವಿಗೆಗೆ ಒಂದು ಎಳ್ಳು ಪುಡಿನ ರೆಡಿ ಮಾಡ್ಕೊತೀನಿ. ಸೊ ಹಾಗಾಗಿ ಅದನ್ನು ಸಹ ಯಾವ ರೀತಿ ಮಾಡೋದು ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಬಿಳಿ ಎಳ್ಳು ಒಂದು 4 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇದನ್ನು ಕಡಿಮೆ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರಿದು ರೆಡಿ ಮಾಡಿಟ್ಕೋಬೇಕು. ಸ್ವಲ್ಪ ಕೆಂಪಾದರೆ ಸಾಕು. ನೋಡಿ, ಈ ಕಡೆ ಎಳ್ಳು ಹುರಿಯೋ ಅಷ್ಟರಲ್ಲಿ ಬೆಲ್ಲ ಏನಿಟ್ಟಿದ್ನಲ್ಲ ಅದನ್ನು ಸಹ ಸ್ವಲ್ಪ ಕರಗಿ ರೆಡಿಯಾಗಿದೆ. ಜಸ್ಟ್ ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು, ಯಾವುದೇ ರೀತಿ ಪಾಕ ಬರೋ ಅವಶ್ಯಕತೆ ಇಲ್ಲ. ಇವಾಗ ಇದು ಬೆಲ್ಲದ ನೀರು ರೆಡಿಯಾಗಿದೆ. ಹುರಿದಿರೋ ಅಂಥ ಎಳ್ಳನ್ನು ಮಿಕ್ಸರ್ ಜಾರಿಗೆ ಹಾಕಿ ಇದಕ್ಕೆ ಮತ್ತೆ ಒಂದು 3ರಿಂದ 4 ಸ್ಪೂನ್ ಅಥವಾ ನಿಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಳ್ಳಿ. ಹಾಕ್ಕೊಂಡು ಜಸ್ಟ್ ಇದನ್ನು ಯಾವ ರೀತಿ ಪೌಡರ್ ಮಾಡಬೇಕು ಅಂದರೆ ಪಲ್ಸ್ ಮೋಡ್ನಲ್ಲಿ ಮಾತ್ರ ಪೌಡರ್ ಮಾಡಬೇಕು. ನೋಡಿ, ಇವೆಲ್ಲ ರೆಡಿ ಆಗೋಷ್ಟರಲ್ಲಿ ಹಿತ್ಕಿದ ಬೇಳೆ ಸಾರು ಏನಿಟ್ಟಿದ್ನಲ್ಲ ಅದು ಒಂದು ವಿಸಲ್ ಬಂದು ರೆಡಿಯಾಗಿದೆ. ಅದು ಕೂಲ್ ಆಗುವಷ್ಟರಲ್ಲಿ ಈ ಕಡೆ ನಾನು ಮಿಕ್ಕಿದ್ದು ಎಲ್ಲನೂ ರೆಡಿ ಮಾಡ್ಕೋತೀನಿ.
ಸ್ವಲ್ಪ ತಣ್ಣಗಾದ ನಂತರ ಪೌಡರ್ ಮಾಡ್ಕೋಬೇಕು. ಬಿಸಿ ಇದ್ದಾಗಲೇ ಪೌಡರ್ ಮಾಡಿಬಿಟ್ರೆ ಏನು ಎಣ್ಣೆ ಎಲ್ಲ ಬಿಟ್ಕೊಂಡಂಗೆ ಆಗ್ಬಿಡುತ್ತೆ. ಆ ಎಳ್ಳು ಪುಡಿನ ಬೇರೆ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಟ್ಕೊಂಡಿದ್ದೀನಿ. ಈಗ ಕಾಯಿ ಹಾಲಿಗೆ ರುಬ್ಬೋದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ಕಾಯಿ, ಒಂದು 4 ಏಲಕ್ಕಿ ಹಾಕಿದ್ದೀನಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆ. ಹಾಗೆಯೇ ನಾನು ಕಾಯಿ ಫ್ರೀಝರ್ನಲ್ಲಿಟ್ಟಿರೋದನ್ನು ಯೂಸ್ ಮಾಡಿರೋದ್ರಿಂದ ಅದನ್ನು ನುಣ್ಣದಾಗಿ ರುಬ್ಬೋದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಉಪಯೋಗಿಸ್ತಾ ಇದ್ದೀನಿ. ಫ್ರೆಶ್ ಆಗಿ ಅದರದ್ದು ರಸ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಆವಾಗ ನುಣ್ಣದಾಗಿ ರುಬ್ಕೊಂಡು ಇದನ್ನು ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಕಾಯಿ ಹಾಲು ಮಾಡೋದಂತೂ ತುಂಬಾ ಸುಲಭ, ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆಯೇ ಕುಡಿದು ಬಿಡ್ಬೋದು. ಇವಾಗ ಇದಕ್ಕೇ ಬೆಲ್ಲ ಏನು ಕರಗಿಸಿಟ್ಕೊಂಡಿದ್ನಲ್ಲ ಅದನ್ನು ಶೋಧಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಒಳ್ಳೆ ಕಲರ್ ಬಂದಿದೆ ಬೆಲ್ಲ ಹಾಕಿರೋದ್ರಿಂದ. ಹಾಗೆಯೇ ಇಲ್ಲಿ ಕಾಯಿ ಗಸಗಸೆ ಎಲ್ಲ ಹಸಿ ಹಸಿ ಹಾಗೆ ರುಬ್ಕೊಂಡಿರೋದ್ರಿಂದ ಒಂದು ಕುದಿ ಬರೋವರೆಗೆ ಮಾತ್ರ ಕುದಿಸ್ತಾ ಇದ್ದೀನಿ ಅಷ್ಟೇ. ಇದು ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು ಕುದಿ ಬರೋವರೆಗೆ ಇಟ್ಟಿರ್ತೀನಿ. ಹಾಗೆಯೇ ಈ ಕಡೆ ನಾನು ಮೊದಲೇ ಹೇಳ್ದಾಗೆ ಹಿತ್ಕಿದ ಬೇಳೆ ಸಾರು, ಕಾಯಿ ಹಾಲು ಎಲ್ಲ ಮಾಡಿದಾಗ ಇದರೊಟ್ಟಿಗೆ ಒಚ್ಚಾವ್ಗೆ ಇಲ್ಲದೆ ಹೋದರೆ ಹೇಗೆ ಅಲ್ವಾ? ಸೊ ಇಲ್ಲಿ ಒಚ್ಚಾವ್ಗೆಗೂ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ನೀರು ದೋಸೆ ಮಾಡಿದ್ದೆ. ನೀರು ದೋಸೆ ಹಿಟ್ಟು ಒಂದು ಸ್ವಲ್ಪ ಮಿಕ್ಕಿತ್ತು, ವೇಸ್ಟ್ ಏನಕ್ಕೆ ಮಾಡೋದು ಅಂತ ಅಂದ್ಬಿಟ್ಟು ಇದರನ್ನೇ ಅಳತೆ ಮಾಡಿ ಇವತ್ತು ಏನು ಒಚ್ಚಾವ್ಗೆನೂ ಸಹ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಇದನ್ನು ಅಳತೆ ಮಾಡಿ ಹಾಕೋತಾ ಇದ್ದೀನಿ. ಹೇಗೆ ಇದ್ರೂ ಒಚ್ಚಾವ್ಗೆ ಟ್ರೆಡಿಷ್ನಲ್ ಆಗಿ ಹೇಗೆ ಮಾಡ್ತಾರೆ ಹೇಳಿ, ಅಕ್ಕಿನ ನೆನೆಸಿ ಅದನ್ನು ನುಣ್ಣದಾಗಿ ರುಬ್ಬಿ, ಆ ರುಬ್ಬಿರೋ ಅಂಥದ್ದನ್ನು ಪಾತ್ರೆಗೆ ಹಾಕಿ ಅದನ್ನು ಗಟ್ಟಿ ಆದ ನಂತರ ಸ್ಟೀಮ್ ಮಾಡಿ ಒಚ್ಚಾವ್ಗೆ ಮಾಡೋದು. ಸೊ ಅದು ಒಂದೇ ಇದು ಒಂದೇ, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಮಾಡ್ತಾಯಿದ್ದೀನಿ. 3 ಕಪ್ ಆಗೋಷ್ಟು ಲಿಕ್ವಿಡ್ ಹಾಕಿದ್ದೀನಿ ಟೋಟಲ್. ನೀರು ಹಾಗೆ ನೀರು ದೋಸೆಗೆ ಮಾಡಿದಂಥ ಹಿಟ್ಟನ್ನು ಸೇರಿಸಿ ಒಂದು ಸ್ವಲ್ಪ ಏನು ಉಪ್ಪನ್ನ ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಆ ಕಡೆ ಕುದಿಯೋ ಅಷ್ಟರಲ್ಲಿ ನೋಡಿ ಇಲ್ಲಿ ಕಾಯಿ ಹಾಲು ಒಂದು ಕುದಿ ಬಂದು ರೆಡಿಯಾಗಿದೆ. ಒಂದು ಕುದಿ ಬಂದರೆ ಸಾಕು, ಅದನ್ನು ಸ್ಟವ್ ಆಫ್ ಮಾಡಿ ಮುಚ್ಚಿಟ್ಟಿದ್ದೀನಿ. ಇವಾಗ ಇಲ್ಲಿ ನೋಡಿ ಸ್ವಲ್ಪ ಗಟ್ಟಿಯಾಗ್ತಾ ಬರ್ತಾಯಿತ್ತು. ಹಾಗಾಗಿ 1.5 ಕಪ್ ಅಲ್ಲ 3 ಕಪ್ ಆಗೋಷ್ಟು ನಾನು ಲಿಕ್ವಿಡ್ನ ಹಾಕಿದ್ದೆ ಅಲ್ವಾ, ನೀರು ಹಾಗೆ ನೀರು ದೋಸೆ ಹಿಟ್ಟು ಮಿಕ್ಕಿದಂಥ ಹಿಟ್ಟು. ಇಲ್ಲಿ ಅಕ್ಕಿ ಹಿಟ್ಟನ್ನು 1.5 ಕಪ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಅಂದರೆ 1:2 ಮೆಜರ್ಮೆಂಟಲ್ಲಿ ನೀವೇನಾದರೂ ಮಾಡಬೇಕು ಅಂತ ಇದ್ದರೆ ಒಚ್ಚಾವ್ಗೆ ಹಿಟ್ಟು ಈ ರೀತಿ ರೆಡಿ ಮಾಡ್ಕೋಬೇಕು. ಒಂದು ಅಕ್ಕಿ ಹಿಟ್ಟು ತೊಗೊಂಡ್ರೆ 2 ಲೋಟ ಆಗುವಷ್ಟು ನೀರು. ಇದನ್ನು ನೀಟಾಗಿ ಮುದ್ದೆ ಪ್ರಿಪೇರ್ ಮಾಡ್ಕೋಬೇಕು, ಗಂಟೇನು ಇಲ್ಲದೆ ಇರೋ ರೀತಿ. ಇದು ನೋಡಿ ಈ ರೀತಿ ಉಂಡೆ ಕಟ್ಟಿದ್ರೆ ಕೈಗೂ ಸಹ ಅಂಟಬಾರ್ದು, ಹಾಗೆಯೇ ರುಚಿ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗೇ ತಿನ್ಬಿಡ್ಬೋದು. ನನಗಂತೂ ತುಂಬಾ ಇಷ್ಟ ಆ ರೀತಿ ತಿನ್ನೋದಕ್ಕೆ. ನೋಡಿ ಆ ಕಡೆ ಒಚ್ಚಾವ್ಗೆ ಎಲ್ಲ ರೆಡಿ ಆಗೋ ಅಷ್ಟರಲ್ಲಿ ಈ ಕಡೆ ಒಂದು ವಿಸಲ್ ಬಂದಿದ್ದು ಪ್ರೆಷರೆಲ್ಲ ಹೋಗಿ ರೆಡಿಯಾಗಿದೆ. ಸಾಂಬಾರು ಯಾವ ರೀತಿ ಕಲರಲ್ಲಿ ಬಂದಿದೆ ಅಂತ ನೋಡ್ತಾ ಇದ್ದೀರಲ್ವ, ಸಕ್ಕದಾಗಿತ್ತು. ಕುಕ್ಕರ್ ಮುಚ್ಚಳ ಓಪನ್ ಮಾಡ್ತಾ ಇದ್ದ ಹಾಗೆಯೇ ಘಮ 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 ಅಂತ ಇತ್ತು. ಅದಕ್ಕೊಂದು ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಅವರೇ ಚಿಲ್ಕವರೆ ಏನಿದೆಯಲ್ಲ ಅದು ಸ್ವಲ್ಪನೂ ಕದಡೋಗಿಲ್ಲ, ನೀಟಾಗಿದೆ.
ಸೊ ಇವಾಗ ಹಿತ್ಕಿದ ಬೇಳೆ ಸಾರು ಸಹ ರೆಡಿ ಆಯಿತು. ಹಾಗೆಯೇ ಕಾಯಿ ಹಾಲು ಜೊತೆಗೆ ಬೇಕಾಗಿರುವಂಥ ಎಳ್ಪುಡಿ ಸಹ ರೆಡಿ ಆಯಿತು. ಇವಾಗ ಒತ್ತು ಶಾವಿಗೆ ರೆಡಿ ಮಾಡ್ಕೊಬಿಡೋಣ. ಇದೊಂದು ಸ್ವಲ್ಪ ಹಿಟ್ಟು ಬೆಚ್ಚಗಾದ ನಂತರ ಈ ಚಕ್ಲಿ ಒರಳಿರುತ್ತೆ ನೋಡಿ, ಅದರಲ್ಲಿ ಶಾವಿಗೆದು ಒತ್ತದಿರುತ್ತೆ, ಅದನ್ನು ತಗೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಗ್ರೀಸ್ ಮಾಡ್ಕೊಳ್ಳಿ. ಈ ಹಿಟ್ಟು ಸ್ವಲ್ಪ ಬೆಚ್ಚಗಾಗ್ತಾ ಇದ್ದ ಹಾಗೆ ಕೈಗೆ ಸ್ವಲ್ಪ ಎಣ್ಣೆ ಒತ್ಕೊಂಡು ಈ ಹಿಟ್ಟನ್ನು ನೋಡಿ ಈ ರೀತಿ ಸಾಫ್ಟಾಗೇ ಇರುತ್ತೆ, ಏನು ಗಂಟಿಲ್ಲದೆ ಇರೋ ರೀತಿ ನಾವು ಮೊದಲೇ ಎಲ್ಲ ಮುದ್ದೆ ಮಾಡಿಟ್ಕೊಂಡಿರ್ತೀವಲ್ವ, ಸೊ ಎಕ್ಸ್ಟ್ರಾ ನಾದೋ ಅವಶ್ಯಕತೆ ಬರೋದಿಲ್ಲ. ಇದು ಸಾಫ್ಟಾಗೇ ಇರೋದ್ರಿಂದ ಅದರೊಳಗೆ ತುಂಬಿಟ್ಟು ಈ ರೀತಿ ಒಂದು ನಾನಿಲ್ಲಿ ತಟ್ಟೆ ಇಡ್ಲಿ ಮಾಡೋ ಪ್ಲೇಟ್ಸ್ ಇರುತ್ತೆ ನೋಡಿ, ಅದಕ್ಕೆ ಒತ್ತಿಟ್ಕೋತಾ ಇದ್ದೀನಿ. 2 ಲೇಯರ್ ಶಾವಿಗೆ ಒತ್ಕೊಂಡ್ರೆ ಸಾಕು. ತುಂಬ ದಪ್ಪ ದಪ್ಪ ಶಾವಿಗೆ ಮಾಡಿಕೊಂಡ್ರೆ ಬೇಯೋದಕ್ಕೂ ಕಷ್ಟ ಆಗುತ್ತೆ. ಈ ರೆಡಿ ಮಾಡಿಟ್ಕೊಂಡಿರೋವಂಥ ಶಾವಿಗೆನ ಇಡ್ಲಿ ಪ್ಲೇಟ್ಸ್ಗೆ ಹಾಕಿ ಜಸ್ಟ್ ಒಂದು 2ರಿಂದ 3 ನಿಮಿಷ ಹೈ ಫ್ಲೇಮ್ನಲ್ಲಿ ಕುಕ್ ಮಾಡಿದ್ರೆ ಆಯಿತು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ರೆಡಿ ಮಾಡಿ ಎಣ್ಣೆ ಮುದ್ದೆ ಮಾಡಿಟ್ಕೊಂಡಿರ್ತೀವಲ್ವ, ಅದನ್ನು ಜಸ್ಟ್ ಒತ್ಬಿಟ್ಟು ಸರ್ವ್ ಮಾಡ್ತಾರೆ. ಬಟ್ ಅದಕ್ಕಿಂತ ಇದು ಎಕ್ಸ್ಟ್ರಾ ನಾವು ಇನ್ನೊಂದು ಸಲ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ಇದನ್ನು 2ರಿಂದ 3 ನಿಮಿಷ ಬೇಯಿಸ್ಕೋಬೇಕಷ್ಟೇ ಹೈ ಫ್ಲೇಮ್ನಲ್ಲಿ. ಸ್ವಲ್ಪ ಸ್ಟೀಮ್ ಹೊರಗಡೆ ಬರ್ತಾ ಇದ್ದ ಹಾಗೆಯೇ ಸ್ಟವ್ನ ಆಫ್ ಮಾಡಿಬಿಡಿ. ತುಂಬ ಇಡ್ಲಿ ಎಲ್ಲ ಬೇಯಿಸೋ ಅಷ್ಟು 20ರಿಂದ 25 ನಿಮಿಷ ಎಲ್ಲ ಬೇಯಿಸೋ ಅವಶ್ಯಕತೆಯೇ ಇರೋದಿಲ್ಲ ಇದು. ನೋಡಿ, ನಾನು ಬರೀ ಒಂದು 2 ನಿಮಿಷ ಬಿಟ್ಟಿದ್ದೆ ಅಷ್ಟೇ, ಒಂದು ಸ್ವಲ್ಪ ಸ್ಟೀಮ್ ಹೊರಗಡೆ ಬರೋವರೆಗೆ. ಇವಾಗ ಇದು ಸರ್ವ್ ಮಾಡಲಿಕ್ಕೆ ರೆಡಿಯಾಗಿದೆ. ಒಂದು ಸ್ವಲ್ಪ ಒಂದು 2ರಿಂದ 3 ನಿಮಿಷ ನಾವು ಇಡ್ಲಿಯನ್ನೆಲ್ಲ ಯಾವ ರೀತಿ ತಣ್ಣಗಾಗಲಿಕ್ಕೆ ಬಿಡ್ತೀವಿ ನೋಡಿ, ಅದೇ ರೀತಿ ಬಿಡಬೇಕು. ಇದನ್ನೂ ಸ್ವಲ್ಪ ತಣ್ಣಗಾಗ್ತಿದ್ದ ಹಾಗೆಯೇ ಪ್ಲೇಟಿಂದ ಡೈರೆಕ್ಟಾಗಿ ಹಾಟ್ ಬಾಕ್ಸಿಗೆ ತೊಗೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ತುಂಬ ಸಣ್ಣ ಬಿಲ್ಲೆ ಬರುತ್ತೆ ನೋಡಿ, ಅದರಲ್ಲಾದರೂ ನೀವು ಶಾವಿಗೆ ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಸೈಜ್ ಬಿಲ್ಲೆನಲ್ಲಿ ಶಾವಿಗೆ ಮಾಡಿದ್ದೀನಿ ನೋಡಿ. ಪ್ಲೇಟನ್ನು ಜಸ್ಟ್ ಈ ರೀತಿ ಉಲ್ಟಾ ಮಾಡಿದ್ರೆ ಸಾಕು, ಎಲ್ಲ ಶಾವಿಗೆಗಳೂ ಪ್ಲೇಟಿಗೆ ಸ್ವಲ್ಪನೂ ಅಂಟದೇನೆ ಬರುತ್ತೆ. ಇದನ್ನು ಡೈರೆಕ್ಟಾಗಿ ಹಾಟ್ ಬಾಕ್ಸ್ಗೆ ಹಾಕ್ಕೊಂಡು ಮೇಲ್ಗಡೆ ಬಿಸಿ ಬಿಸಿ ಸಾಂಬಾರು, ಹಾಗೆಯೇ ಇನ್ನೊಂದು ಕಡೆ ಬಿಸಿಯಾಗಿರುವಂಥ ಕಾಯಿ ಹಾಲು, ಬೆಲ್ಲ ಎಲ್ಲ ಹಾಕಿರ್ತೀವಲ್ವ, ಸಖತ್ ಟೇಸ್ಟಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಯೂಶ್ವಲಿ ಹಬ್ಬಗಳಲ್ಲಿ ಇದನ್ನು ಮಾಡ್ತೀವಿ, ಬಟ್ ಅಡುಗೆ ಅಂತ ಅಂದಾಗ ಮನೆಯವರಿಗೆ ಖುಷಿ ಪಡಿಸ್ಬೇಕು ಅಲ್ವಾ. ನಾವು ಸ್ವಲ್ಪ ಶ್ರಮ ವಹಿಸಿ ಇದೆಲ್ಲ ಮಾಡಿದ್ರೆ ತಿನ್ನೋರ್ಗು ಸಹ ತುಂಬಾ ಖುಷಿಪಟ್ಟು ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ತಿಂತಾರೆ. ನಮ್ಮನೆಯಲ್ಲಿ ಒತ್ತು ಶಾವಿಗೆಗೆ ಅವರೆಕಾಳು ಸೀಸನ್ನಲ್ಲಿ ನಾನು ಇದು ಹಿತ್ಕಿದ ಬೇಳೆ ಸಾರು ಮಾಡ್ತೀನಿ. ಅಥವಾ ಅವರೆಕಾಳು ಸಿಗದೇ ಇದ್ದಾಗ ಈ ಕಡಲೆಕಾಳು, ಆಲೂಗೆಡ್ಡೆ ಎಲ್ಲ ಹಾಕಿ ಮಸಾಲೆ ಗೊಜ್ಜು ಮಾಡ್ತೀನಿ. ಅದೂ ಸಹ ತುಂಬಾ ಚೆನ್ನಾಗಿರುತ್ತೆ ಒತ್ತು ಶಾವಿಗೆಗೆ. ನೋಡಿ, ಶಾವಿಗೆ ಎಲ್ಲೂ ಒಂದಕ್ಕೊಂದು ಅಂಟ್ಕೊಂಡಿಲ್ಲ, ಬಿಡಿ ಬಿಡಿಯಾಗಿ ಚೆನ್ನಾಗಿ ಬಂದಿದೆ. ನೀವು ಇದೇ ಶಾವಿಗೆ ಎದೆಗೆ ಸ್ವಲ್ಪ ಬಿಡಿ ಬಿಡಿ ಮಾಡಿಬಿಟ್ಟು ಒಗ್ಗರಣೆ ಮಾಡಿದ್ರೆ ಅದೇ ಶಾವಿಗೆ ಉಪ್ಪಿಟ್ಟಾಗುತ್ತೆ, ಅದೂ ಸಹ ತುಂಬಾ ಚೆನ್ನಾಗಿರುತ್ತೆ.
ಮೊದಲಿಗೆ ಸಿಹಿಯಿಂದನೇ ಊಟನ ಪ್ರಾರಂಭ ಮಾಡೋಣ. ಇಲ್ಲಿ ನಾನು ಒಂದು ಅರ್ಧ ಶಾವಿಗೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕಾಯಿ ಹಾಲು, ಹಾಗೆಯೇ ಎಳ್ಳು ಪುಡಿ ಮೇಲ್ಗಡೆ ಈ ರೀತಿ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಉದುರಿಸ್ಕೊಂಡು ಇವಾಗ ತಿನ್ನೋದಷ್ಟೇ. ಎಷ್ಟು ರುಚಿಯಾಗಿತ್ತು ಕಾಯಿ ಹಾಲು ಅಂದರೆ, ನಾನಿಲ್ಲಿ ಬರೀ ಅರ್ಧ ಮಾತ್ರ ವೀಡಿಯೋದಲ್ಲಿ ತೋರಿಸಿದ್ದು. ಬಟ್ ಆಮೇಲೆ ಹಿತ್ಕಿದ ಬೇಳೆ ಸಾಂಬಾರಿಗಿಂತ ನಾನು ಸ್ವೀಟನ್ನೇ ಜಾಸ್ತಿ ತಿಂದಿದ್ದಾಯಿತು, ಅಷ್ಟು ಚೆನ್ನಾಗಿತ್ತು. ಪ್ರದೀಪ್ ಸಹ ಅಷ್ಟೇ, ಊಟಕ್ಕೆ ಅವ್ರು ಬಂದಿದ್ದು ಹಿತ್ಕಿದ ಬೇಳೆ ಸಾರಿಗಿಂತನೂ ಅವ್ರು ಜಾಸ್ತಿ ಕಾಯಿ ಹಾಲಲ್ಲೇ ಶಾವಿಗೆ ತಿಂದರು, ಅಷ್ಟು ಚೆನ್ನಾಗಿತ್ತು ಕಾಯಿ ಹಾಲು. ಹಿತ್ಕಿದ ಬೇಳೆ ಸಾರು ಸ್ವಲ್ಪ ಖಾರ ಆಗಿತ್ತು ಅಂತ ಅಂತಿದ್ರು. ನಮ್ಮ ಮನೆಯಲ್ಲಿ ಸ್ವಲ್ಪ ಖಾರ ಕಡಿಮೆ, ನನಗೆ ಗೊತ್ತಾಗ್ದೇ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಖಾರ ಹಾಕ್ಬಿಟ್ಟಿದ್ದೆ, ಅಂದರೆ ರೆಡ್ ಚಿಲ್ಲಿ ಪೌಡರು. ಸ್ವಲ್ಪ ಖಾರ ಕಡಿಮೆ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಸಾಂಬಾರು ಕನ್ಸಿಸ್ಟೆನ್ಸಿನೂ ಅಷ್ಟೇ, ತುಂಬಾ ಗಟ್ಟಿಯಾಗೂ ಇರಬಾರ್ದು, ತುಂಬ ತೆಳುವಾಗೂ ಇರಬಾರ್ದು. ಇದು ಮುದ್ದೆ ಒಟ್ಟಿಗೂ ಚೆನ್ನಾಗಿರುತ್ತೆ. ಆದರೆ ಇದ್ರ ಕಾಂಬಿನೇಷನ್ ಬೆಸ್ಟ್ ಬಂದು ಶಾವಿಗೆ, ಒಟ್ಟು ಶಾವಿಗೆ ಹಿತ್ಕಿದ ಬೇಳೆ ಸಾರು ಸಖತ್ತಾಗಿರುತ್ತೆ ಕಾಂಬಿನೇಷನ್. ಮೂರು ರೆಸಿಪಿಯನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಖಂಡಿತ ಟ್ರೈ ಮಾಡಿ. ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.